ಈ ಕೆಲಸವನ್ನು ಅಪ್ಪಿತಪ್ಪಿಯೂ ಮಾಡಬೇಡಿ. ಹಿರಿಯರ ಮಾತು ಭಾಗ ಮೂರು. ಒಂದು. ರಾತ್ರಿಯ ಹೊತ್ತು ಬಟ್ಟೆಗಳನ್ನು ಒಗೆಯಬಾರದು. ಎರಡು. ಹೊತ್ತು ಮುಳುಗಿದ ಮೇಲೆ ಹಳೆಯ ಬಟ್ಟೆಗಳನ್ನು ಹೊಲಿಯಬಾರದು. ಮೂರು. ಒಡೆದ ಕನ್ನಡಿಯನ್ನು ಮನೆಯಲ್ಲಿ ಇಡಬಾರದು. ನಾಲ್ಕು. ಮನೆಯಲ್ಲಿ ಗಡಿಯಾರ ನಿಂತಿರಬಾರದು. ಐದು. ಹೊಸ ಬಟ್ಟೆ ತರುವಾಗ ಒಂದೇ ಬಟ್ಟೆ ತರಬಾರದು. ಆರು. ಮಣ್ಣಿನ ಮಡಕೆ ಅಥವಾ ಮಣ್ಣಿನ ಸಾಮಾನು ತರುವಾಗ ಒಂದನ್ನೇ ಮಾತ್ರ ತರಬಾರದು. ಏಳು. ಒಂಟಿ ಬಾಳೆ ಎಲೆ ಮನೆಗೆ ತರಬಾರದು. ಎಂಟು. ಬಾಳೆ ಎಲೆಯಲ್ಲಿ ಊಟ ಮಾಡಿದ ಮೇಲೆ ಎಲೆಯನ್ನು ಆಚೆಗೆ ಮಡಚಬಾರದು. ಒಂಬತ್ತು. ಪೊರಕೆಯನ್ನು ತುಳಿಯುವುದು, ದಾಟುವುದು, ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ತೆಗೆದುಕೊಳ್ಳುವುದು ಮಾಡಬಾರದು. ಹತ್ತು. ಹೊತ್ತು ಮುಳುಗಿದ ಮೇಲೆ ಮಜ್ಜಿಗೆ ಕಡಿಯಬಾರದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ ಎಂ ಎಸ್ useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.